ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ದೃಶ್ಯವನ್ನು ನೋಡಿ. ನಡ್ಕೊಂಡು ಬರ್ತಾ ಇದ್ದಾರಲ್ಲ ಗಡ್ಡಧಾರಿ ವ್ಯಕ್ತಿ, ಅವರು ಡಾಕ್ಟರ್ ಶಫೀಕುರ್ ರೆಹಮಾನ್, ಬಾಂಗ್ಲಾದೇಶದ ಜಮಾತೆ ಇಸ್ಲಾಮಿಯ ಅಧ್ಯಕ್ಷರು. ಅವರ ಕೈ ಹಿಡಿದು ಕರ್ಕೊಂಡು ಬರ್ತಾ ಇದ್ದಾರಲ್ಲ, ಅವರು ಢಾಕಾದ ಡಾಕೇಶ್ವರಿ ಮಂದಿರದ ಮುಖ್ಯಸ್ಥರು. ಈ ಶಫೀಕುರ್ ರೆಹಮಾನ್ ಡಾಕೇಶ್ವರಿ ಮಂದಿರಕ್ಕೆ ಭೇಟಿ ಕೊಟ್ಟದಷ್ಟೇ ಅಲ್ಲ, ಅಲ್ಲಿರುವ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡಿದರು.
ಈ ದೇಶ ಎಲ್ಲರಿಗೂ ಸೇರಿದ್ದು. ನನ್ನ ಧರ್ಮವನ್ನ ಇನ್ನೊಬ್ಬರ ಮೇಲೆ ಹೇರುವ ಯಾವ ಹಕ್ಕು ನನಗಿಲ್ಲ. ಇಲ್ಲಿ ಮೆಜಾರಿಟಿ ಮತ್ತು ಮೈನಾರಿಟಿ ಎಂಬ ಇಶ್ಯೂವೇ ಇಲ್ಲ. ನಾವೆಲ್ಲ ಬಾಂಗ್ಲಾದೇಶಿಯರು. ಈ ದೇಶದಲ್ಲಿ ನನಗೆ ಏನೆಲ್ಲ ಹಕ್ಕುಗಳಿವೆಯೋ ಆ ಹಕ್ಕು ಆ ದೇಶದ ಎಲ್ಲ ಧರ್ಮೀಯ ನಾಗರಿಕರಿಗೂ ಇದೆ. ನಾವು ಮನುಷ್ಯರನ್ನ ಮನುಷ್ಯರಾಗಿ ಟ್ರೀಟ್ ಮಾಡ್ತೇವೆ. ಸಮಸ್ಯೆ ಎದುರಾದಾಗ ನಮ್ಮ ರಾಜಕೀಯ ಪಕ್ಷ ಅಥವಾ ಧರ್ಮ ಮುಖ್ಯ ಆಗಲೇಬಾರದು. ಮನುಷ್ಯರು ಎಂಬ ಐಡೆಂಟಿಟಿಯೊಂದೇ ನಮಗೆ ಮುಖ್ಯ ಆಗಬೇಕು. ಅವರ ಧರ್ಮ ಅಥವಾ ರಾಜಕೀಯ ಪಕ್ಷ ಮುಖ್ಯ ಅಲ್ವೇ ಅಲ್ಲ. ಕೈಯಲ್ಲಿ ಲಾಠಿ ಹಿಡಿದು ಟೆಂಪಲ್ಗೆ ರಕ್ಷಣೆ ಕೊಡ್ತೇವೆ ಎಂದು ಮೊದಲು ಘೋಷಿಸಿದವರೇ ನಾವು. ನಾವೆಲ್ಲ ಒಂದೇ, ನಾವೆಲ್ಲ ಸಹೋದರರು. ಸಮಾಜದಲ್ಲಿ ಹಿಂಸೆ ಮತ್ತು ಧಾರ್ಮಿಕ ವಿಭಜನೆಗೆ ಅವಕಾಶ ಕೊಡೆವು. ಯಾರಿಗೇ ಆಗಲಿ ತೊಂದರೆ ಎದುರಾದರೆ ನಾವು ಸಾರ್ವಜನಿಕವಾಗಿ ಹಂಚಿಕೊಂಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ. ದೇಶದಲ್ಲಿ ಹಿಂಸೆಯಲ್ಲಿ ತೊಡಗಿಸಿಕೊಂಡವರಿಗೆ ನಾವು ಎಂದೂ ಆಶ್ರಯ ಕೊಡಲ್ಲ. ಅಂಥವರು ಕ್ರಿಮಿನಲ್ಗಳು.
ನೀವು ಗಮನಿಸಿದ್ದೀರೋ ಗೊತ್ತಿಲ್ಲ, ಆಗಸ್ಟ್ ಒಂಬತ್ತರಂದು ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ಹಿಂದೂಗಳಿಂದ ಬೃಹತ್ ಪ್ರತಿಭಟನೆ ನಡೆದಿತ್ತು. ಕನ್ನಡ ಪತ್ರಿಕೆಗಳು ಇದನ್ನು ಸುದ್ದಿಯೂ ಮಾಡಿದುವು. ಅದರಲ್ಲಿ ಎತ್ತಿ ಹಿಡಿಯಲಾಗಿದ್ದ ಪ್ಲಕಾರ್ಡನ್ನು ಓದಿದ್ದೀರೋ ಗೊತ್ತಿಲ್ಲ. ಹಿಂದೂಗಳಿಗೆ ಇಲ್ಲಿ ಜೀವಿಸುವ ಹಕ್ಕಿದೆ, ಹಿಂದೂಗಳನ್ನು ಗುರಿ ಮಾಡುವುದನ್ನು ನಿಲ್ಲಿಸಿ, ಬಾಂಗ್ಲಾದೇಶದ ಹಿಂದೂಗಳಿಗೆ ನ್ಯಾಯ ಕೊಡಿ, ಬಾಂಗ್ಲಾದೇಶಿ ಹಿಂದೂಗಳನ್ನು ರಕ್ಷಿಸಿ, ಹೀಗೆಲ್ಲ ಆ ಪ್ಲಕಾರ್ಡುಗಳಲ್ಲಿ ಬರೆಯಲಾಗಿತ್ತು. ಹಿಂದೂಗಳು ಅಸುರಕ್ಷಿತವಾಗಿರುವ ರಾಷ್ಟ್ರದಲ್ಲಿ ಇಂತಹ ಪ್ಲಕಾರ್ಡನ್ನು ಎತ್ತಿ ಹಿಡಿಯಲು ಸಾಧ್ಯವಿದೆಯಾ? ಹಿಂದೂ ಐಡೆಂಟಿಟಿಯನ್ನು ಅಡಗಿಸಿ ಇಡಬೇಕಾದ ಪರಿಸ್ಥಿತಿ ಬಾಂಗ್ಲಾದಲ್ಲಿ ಇರ್ತಾ ಇದ್ರೆ ಹೀಗೆ ಅವರು ಪ್ಲಕಾರ್ಡ್ ಹಿಡಿದು ಪ್ರತಿಭಟನೆ ನಡೆಸ್ತಾ ಇದ್ರ? ಬಿಡಿ, ಮುಸ್ಲಿಮರ ಅಡಿಯಾಳಾಗಿ ಹಿಂದೂಗಳು ಬದುಕ್ತಾ ಇದ್ರೆ ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲು ಅವರಿಗೆ ಸಾಧ್ಯವಿತ್ತ? ಮೊದಲೇ ಬಾಂಗ್ಲಾದೇಶದಲ್ಲಿ ಅರಾಜಕತೆ ಇದೆ. ಅಲ್ಲಿನ ಹದಿನೇಳು ಕೋಟಿ ಜನಸಂಖ್ಯೆಯಲ್ಲಿ ಹಿಂದೂಗಳಿರುವುದು ಬರೀ ಒಂದೂವರೆ ಕೋಟಿ ಮಾತ್ರ. ಒಟ್ಟು ಜನಸಂಖ್ಯೆಯ ಎಂಟು ಶೇಕಡ ಇದು. ಇಷ್ಟೊಂದು ಸಣ್ಣ ಸಮುದಾಯ ಹಿಂಸೆಯನ್ನು ವಿರೋಧಿಸಿ ಅದು ರಾಜಧಾನಿಯಲ್ಲಿಯೇ ಪ್ರತಿಭಟನೆ ನಡೆಸುತ್ತದೆ ಅಂದರೆ ಅದರ ಅರ್ಥ ಏನು? ಬಾಂಗ್ಲಾದೇಶದಲ್ಲಿ ಹಿಂದೂ ವಿರೋಧಿ ಹಿಂಸಾಚಾರ ನಡೀತಾ ಇದ್ರೆ, ಅದರಲ್ಲೂ ಬಾಂಗ್ಲಾದೇಶದ ಮುಸ್ಲಿಮರು ಹಿಂದೂಗಳ ವಿರೋಧಿ ಆಗಿರ್ತಾ ಇದ್ರೆ ಈ ಪ್ರತಿಭಟನಾಕಾರರ ಮೇಲೆ ಅವರು ಮುಗಿಬೀಳ್ತಾ ಇರಲಿಲ್ವಾ? ಮೊದಲೇ ಸೇನೆ ಕೈಕಟ್ಟಿ ಕೂತಿದೆ, ಪೊಲೀಸರು ನಿಷ್ಕ್ರಿಯರಾಗಿದ್ದಾರೆ, ಟ್ರಾಫಿಕ್ ನಿರ್ವಹಣೆ ಸಹಿತ ಎಲ್ಲವನ್ನ ವಿದ್ಯಾರ್ಥಿಗಳೇ ನಿಭಾಯಿಸ್ತಾ ಇದ್ದಾರೆ. ಇಂತಹ ಅರಾಜಕ ಸ್ಥಿತಿಯಲ್ಲಿ ಹಿಂದೂಗಳು ಪ್ರತಿಭಟನೆ ನಡೆಸ್ತಾರೆ ಅಂದರೆ ಅಲ್ಲಿನ ಮುಸ್ಲಿಮರು ಹಿಂದೂಗಳ ವಿರೋಧಿ ಅಲ್ಲ ಎಂದೇ ಅರ್ಥ. ಈಗಿನ ಹಿಂಸಾಚಾರದ ಗುರಿ ಹಿಂದೂಗಳು ಅಲ್ಲ ಎಂದೂ ಕೂಡ ಅರ್ಥ.
ಅಷ್ಟಕ್ಕೂ ಪ್ರತಿಭಟನಾಕಾರರು ಹೇಳಿದ್ದೇನು ಗೊತ್ತೇ? ಅವಾಮಿ ಲೀಗ್ ಪಕ್ಷದ ಇಬ್ಬರು ಹಿಂದೂ ನಾಯಕರ ಹತ್ಯೆ ನಡೆದಿದೆ ಎಂದವರು ಹೇಳಿದ್ದಾರೆ. ಹಾಗಂತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿಯಾಗಿರುವುದು ಸ್ಪಷ್ಟ, ಅದನ್ನು ಒಪ್ಪಿಕೊಳ್ಳಲೇಬೇಕು. ಆದರೆ ಹಸೀನಾ ಪಲಾಯನ ಮಾಡಿದ ಬಳಿಕ ಆಗಸ್ಟ್ ಒಂಬತ್ತರಂದು ಈ ಪ್ರತಿಭಟನೆ ನಡೆಯುವವರೆಗೆ ಇನ್ನೂರ ಮೂವತ್ತು ಮಂದಿ ಹತ್ಯೆಗೀಡಾಗಿದ್ದಾರೆ. ಇವರಲ್ಲಿ ಇಬ್ಬರು ಹಿಂದೂ ನಾಯಕರ ಹೊರತು ಬೇರೆ ಹಿಂದೂಗಳು ಇರ್ತಾ ಇದ್ರೆ ಈ ಪ್ರತಿಭಟನಾಕಾರರು ಅವರನ್ನು ಉಲ್ಲೇಖಿಸಬೇಕಿತ್ತು. ಆದರೆ ಹಾಗೇನೂ ಆಗಿಲ್ಲ. ಅಂದರೆ ಹತ್ಯೆಗೀಡಾದವರಲ್ಲಿ ಹೆಚ್ಚಿನವರು ಮುಸ್ಲಿಮರು ಎಂದೇ ಇದರ ಅರ್ಥ. ಅಂದರೆ ಈ ಹಿಂಸಾಚಾರ ಹಿಂದೂ ಮುಸ್ಲಿಂ ಅಲ್ಲ, ಹಸೀನಾ ಪಕ್ಷದಲ್ಲಿ ಗುರುತಿಸಿಕೊಂಡವರನ್ನು ಈ ಹಿಂಸಾಚಾರದಲ್ಲಿ ಟಾರ್ಗೆಟ್ ಮಾಡಲಾಗಿದೆ ಎಂದೇ ಗೊತ್ತಾಗುತ್ತೆ. ನಿಮಗೆ ಗೊತ್ತಿರಲಿ, ಬಾಂಗ್ಲಾದೇಶದಲ್ಲಿ ನಲವತ್ತು ಸಾವಿರ ಮಂದಿರಗಳಿವೆ. ಈ ಮಾಹಿತಿ ಗೂಗಲ್ ಮಾಡಿದರೆ ನಿಮಗೂ ಸಿಗತ್ತೆ. ಈಗಿನ ಮಧ್ಯಂತರ ಸರ್ಕಾರದಲ್ಲಿ ಇಬ್ಬರು ಹಿಂದೂ ಪ್ರತಿನಿಧಿಗಳಿದ್ದಾರೆ. ಎಂಟು ಶೇಕಡ ಹಿಂದೂಗಳಿರುವ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ಈ ಮಟ್ಟದ ಗೌರವ ಇದೆ. ಇವರು ದ್ವಿತೀಯ ದರ್ಜೆಯ ನಾಗರಿಕರಂತೆ ಬದುಕ್ತಾ ಇರ್ತಿದ್ರೆ ಈ ಮಟ್ಟದ ಪ್ರಾತಿನಿಧ್ಯ ಸಾಧ್ಯವೇ ಇರಲಿಲ್ಲ. ಭಾರತದ ಪರಿಸ್ಥಿತಿಯನ್ನೇ ನೋಡಿ, ಹದಿನೈದು ಶೇಕಡ ಮುಸ್ಲಿಮರಿರುವ ದೇಶದ ಕೇಂದ್ರ ಸಚಿವ ಸಂಪುಟದಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಇಲ್ಲ. ಇದನ್ನು ಕಂಪೇರ್ ಮಾಡಿದರೆ ಭಾರತದ ಮುಸ್ಲಿಮರಿಗಿಂತ ಹೆಚ್ಚು ಪ್ರಾತಿನಿಧ್ಯವನ್ನ ಮತ್ತು ಸುರಕ್ಷಿತತೆಯನ್ನ ಬಾಂಗ್ಲಾದ ಹಿಂದೂಗಳು ಅನುಭವಿಸ್ತಾ ಇದ್ದಾರೆ ಎಂದೇ ಹೇಳಬಹುದು. ಆರಂಭದಲ್ಲಿ video ನೋಡಿದ್ರಲ್ಲ, ಈ ಹಸೀನಾಗಿಂತ ಮೊದಲು ಇದೇ ಜಮಾತೆ ಇಸ್ಲಾಮಿಯ ಜೊತೆ ಸೇರಿ ಖಲೀದಾ ಜಿಯಾ ಅವರು ಸರ್ಕಾರ ರಚಿಸಿದರು. ಐದು ವರ್ಷ ಆಡಳಿತವನ್ನ ನೀಡಿದರು. ಆದರೆ ಬಳಿಕ ಅಧಿಕಾರಕ್ಕೆ ಬಂದ ಹಸೀನಾ ಜಮಾತೆ ಇಸ್ಲಾಮಿಯನ್ನ ಮತಾಂಧರು ಅಂದರು. ಸಿಕ್ಕ ಸಿಕ್ಕ ನಾಯಕರನ್ನ ಹಿಡಿದು ಜೈಲಿಗೆ ಹಾಕಿದ್ರು. ವಾರ್ ಟ್ರಿಬ್ಯುನಲ್ ರಚಿಸಿ ನೇಣಿಗೆ ಹಾಕಿದ್ರು. ಬಾಂಗ್ಲಾದಿಂದ ಪಲಾಯನ ಮಾಡುವುದಕ್ಕಿಂತ ಮೂರೇ ಮೂರು ದಿನ ಮೊದಲು ಜಮಾತೆ ಇಸ್ಲಾಮಿಯನ್ನ ಬ್ಯಾನ್ ಮಾಡಿದರು. ಖಲೀದಾ ಜಿಯಾರನ್ನು ಭ್ರಷ್ಟೆ ಅಂದರು. ಅವರನ್ನು ಮತ್ತು ಅವರ ಪಕ್ಷದ ನಾಯಕರನ್ನ ಜೈಲಿಗೆ ಹಾಕಿದ್ರು. ಜಮಾತೆ ಇಸ್ಲಾಮಿಯ ಮೇಲೆ ಇದ್ದ ಬದ್ದ ಸುಳ್ಳುಗಳನ್ನೆಲ್ಲ ಹರಡಿದ್ರು. ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶವನ್ನು ಇಸ್ಲಾಂ ರಾಷ್ಟ್ರ ಮಾಡುತ್ತೆ ಅಂದರು. ತಾನು ಸೆಕ್ಯುಲರ್ ಅಂದರು. ಇದನ್ನೇ ಭಾರತದ ಮಾಧ್ಯಮಗಳು ಎತ್ತಿಕೊಂಡವು. ಬಲಪಂಥೀಯ ಮಾಧ್ಯಮಗಳಂತೂ ಹಸೀನಾರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಜಮಾತೆ ಇಸ್ಲಾಮಿಯನ್ನು ಮತಾಂಧ ಸಂಘಟನೆಯಂತೆ ಬಿಂಬಿಸಿದವು. ಹಸೀನಾ ಪಲಾಯನ ಮಾಡಿದಾಗ ಇನ್ನು ಬಾಂಗ್ಲಾದೇಶದ ಹಿಂದೂಗಳ ಗತಿಯೇನು ಎಂಬಂತೆ ಭಯವನ್ನು ಹರಡಿದವು. ಡಜನುಗಟ್ಟಲೆ ಸುಳ್ಳುಗಳನ್ನು ಹರಡಿದವು. ಆವಾಮಿ ಲೀಗ್ನ ಸಂಸದ ಮತ್ತು ಬಾಂಗ್ಲಾ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮುಷ್ರಫೆ ಮುರ್ತಜಾ ಅವರ ಮನೆಗೆ ಪ್ರತಿಭಟನಾಕಾರರು ಬೆಂಕಿ ಕೊಟ್ಟಿದ್ದರು. ಆದರೆ ನಮ್ಮಲ್ಲಿನ ಮಾಧ್ಯಮಗಳು ಬಾಂಗ್ಲಾದೇಶದ ಈಗಿನ ಕಪ್ತಾನ ಲಿಟ್ಟನ್ ದಾಸ್ ಮನೆಗೆ ಬೆಂಕಿ ಕೊಡಲಾಗಿದೆ ಎಂದೇ ಬರೆದವು. ಯಾಕಂದರೆ ಲಿಟ್ಟನ್ ದಾಸ್ ಓರ್ವ ಹಿಂದೂ. ಹೋಟೆಲಿಗೆ ಬೆಂಕಿ ಕೊಟ್ಟದ್ದನ್ನು ಮಂದಿರಕ್ಕೆ ಬೆಂಕಿ ಕೊಡಲಾಗಿದೆ ಎಂಬಂತೆ ಬಿಂಬಿಸಿದವು.
ಅಂದಹಾಗೆ ಬಾಂಗ್ಲಾದೇಶದ ಜಮಾತೆ ಇಸ್ಲಾಮಿ ತಾನೇನು ಅನ್ನೋದನ್ನು ಹೇಳ್ಕೊಂಡಿದೆ. ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇರುವುದನ್ನು ಅದು ಅಲ್ಲಗಳೆದೂ ಇಲ್ಲ. ಈ ವಿವೇಕ ಬಹಳ ಮುಖ್ಯ. ಕೋಮುವಾದಿಗಳು ಎಲ್ಲ ಧರ್ಮಗಳಲ್ಲೂ ಇದ್ದಾರೆ. ಅಂಥವರು ದುರ್ಬಲರ ಮೇಲೆ ದಾಳಿ ಮಾಡ್ತಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಅವರು ದಾಳಿ ನಡೆಸಿದ್ದಾರೆ. ಅಂತಹ ಕೋಮುವಾದಿಗಳನ್ನು ದಂಡಿಸಬೇಕು, ಹಿಂದೂಗಳಿಗೆ ರಕ್ಷಣೆ ಒದಗಿಸಲೇಬೇಕು. ಬಾಂಗ್ಲಾ ಹಿಂದೂಗಳ ಜನ್ಮಭೂಮಿಯಾಗಿದೆ. ಅಸುರಕ್ಷಿತತೆಯ ಕಾರಣದಿಂದ ಅಲ್ಲಿಂದ ಒಬ್ಬನೇ ಒಬ್ಬ ಹಿಂದೂ ಭಾರತಕ್ಕೆ ಪಲಾಯನ ಮಾಡುತ್ತಾರೆಂದರೆ ಅದು ಅಲ್ಲಿನ ಮುಸ್ಲಿಮರ ಪಾಲಿಗೆ ನಾಚಿಕೆಗೇಡು. ಅವರು ಹಿಂದೂಗಳಿಗೆ ಕಾವಲು ನಿಲ್ಲಬೇಕು, ಕೋಮುವಾದಿಗಳ ಕೈ ಮೇಲಾಗದಂತೆ ನೋಡಿಕೊಳ್ಬೇಕು. ಬಾಂಗ್ಲಾದೇಶದ ಜಮಾತೆ ಇಸ್ಲಾಮಿಯ ಅಧ್ಯಕ್ಷರು ಅದನ್ನೇ ಹೇಳಿದ್ದಾರೆ. ಅವರ ವಿವೇಕಪೂರ್ಣ ಮಾತಿಗೆ salute.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.